ಒಂದು ಪರ್ವತ, ಸಾವಿರ ಪ್ರಶ್ನೆಗಳು. ಹೌದು, ನೀವು ಊಹಿಸಿದಂತೆ ನಾನೀಗ ಹೇಳಲು ಹೊರಟಿರುವುದು ಕೈಲಾಸ ಪರ್ವತದ ಬಗ್ಗೆ. ಹಾಗೆ ನೋಡಿದರೆ ಇದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ, ಸಾಕ್ಷಾತ್ ಪರಮಶಿವನ ವಾಸಸ್ಥಳ. ಆದರೆ ಈ ತನಕ ಯಾವುದೇ ಒಬ್ಬ ಪರ್ವತಾರೋಹಿಯಿಂದ ಕೂಡ ಈ ಪರ್ವತವನ್ನು ಏರಲು ಸಾಧ್ಯವಾಗಲಿಲ್ಲ. ಯಾವುದೇ ಒಬ್ಬ ವಿಜ್ಞಾನಿಯಿಂದಲೂ ಕೂಡ ಈ ಪರ್ವತದ ರಹಸ್ಯಗಳನ್ನು ಭೇದಿಸಲು ಸಾಧ್ಯವಾಗಲಿಲ್ಲ. ಹಾಗಾದರೆ ಅಂತಹ ರಹಸ್ಯ ಈ ಪರ್ವತದ ಬಗ್ಗೆ ಏನಿದೆ? ಬನ್ನಿ, ಈ ಪರ್ವತದ ಬಗೆಗಿನ ಒಂದೊಂದು ರಹಸ್ಯಗಳನ್ನು ಕೂಡ ನಿಮ್ಮ ಮುಂದೆ ಬಿಚ್ಚಿಡುತ್ತೇನೆ. ನಮಸ್ಕಾರ ಸ್ನೇಹಿತರೆ, Vismaya Loka ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸುಭಾಷ್. ಸ್ನೇಹಿತರೆ, ಕೈಲಾಸ ಪರ್ವತದ ಬಗೆಗಿನ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋವನ್ನು ಸಂಪೂರ್ಣ ನೋಡಿ, ಇಷ್ಟವಾದರೆ ಒಂದು ಲೈಕ್ ಕೊಡಿ. ಅದೇ ರೀತಿ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಕೂಡ ಮರೆಯಬೇಡಿ. ಇಲ್ಲಿ ಏನಿದೆ ಅಂತಹದ್ದೊಂದು ದೊಡ್ಡ ಶಕ್ತಿ? ಎಂತಹ ದೊಡ್ಡ ಹೈಕರ್ ಆಗಿರಲಿ ಈ ಪರ್ವತವನ್ನು ಏರಲು ಸಾಧ್ಯವಾಗಿಲ್ಲ. ಎಷ್ಟೇ ದೊಡ್ಡ ವಿಜ್ಞಾನಿ ಆಗಿರಲಿ ಈ ಪರ್ವತದ ರಹಸ್ಯವನ್ನು ಭೇದಿಸಲು ಸಾಧ್ಯವಾಗಿಲ್ಲ. ಬಹುಶಃ ನೀವು ಕೇಳಿರಬಹುದು, ಈ ಪರ್ವತದಲ್ಲಿ ಒಂದು ದಿನವೆಂದರೆ ಅದು ನಮ್ಮ ಭೂಮಿಯ ಒಂದು ತಿಂಗಳಿಗೆ ಸಮಾನ. ಅಂದರೆ ಇಲ್ಲಿ ಕಾಲ ಬಹಳ ವೇಗವಾಗಿ ಸಾಗುತ್ತದೆ. ಇಲ್ಲಿ ಇರುವವರ ವಯಸ್ಸು ಕೂಡ ವೇಗವಾಗಿ ಹೆಚ್ಚಾಗುತ್ತದೆ. ಕೂದಲು, ಉಗುರು ಎಲ್ಲವೂ ತಕ್ಷಣವೇ ಬೆಳೆದಂತೆ ಆಗುತ್ತದೆ. ಬಹುಶಃ ಇದನ್ನು ಕೇಳಿದರೆ ಯಾರು ಕೂಡ ನಂಬಲಿಕ್ಕಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೈಲಾಸ ಪರ್ವತದ ಬಗ್ಗೆ ಅಂಥ ಅಸಾಧಾರಣ ಸಂಗತಿಗಳನ್ನು ಹೇಳ್ತೇನೆ. ಬನ್ನಿ ಹೋಗೋಣ ಈ ಭೂಮಿಯ ಅಕ್ಷದ ಬಿಂದುವಿನವರೆಗೆ, ಭೂಮಿಯ ಸೆಂಟರ್ ಪಾಯಿಂಟ್ಗೆ. ಮಹಾದೇವನ ನಿವಾಸ ಸ್ಥಳವಾದ ಕೈಲಾಸ ಪರ್ವತ. ಬಹುತೇಕ ಜನರು ಈ ಪರ್ವತವನ್ನು ಏರಲು ಪ್ರಯತ್ನ ಮಾಡಿದ್ದಾರೆ. ಆದರೆ ಏನೋ ಒಂದು ಕಾರಣದಿಂದ ತಕ್ಷಣವೇ ಆ ಪ್ಲ್ಯಾನ್ ಕ್ಯಾನ್ಸಲ್ ಆಗುತ್ತದೆ. ಈ ಪರ್ವತದ ಎತ್ತರ ಆರು ಸಾವಿರದ ಆರುನೂರ ಮೂವತ್ತ ಎಂಟು ಮೀಟರ್ ಮಾತ್ರ. ಆದರೆ ಈ ಎತ್ತರಕ್ಕಿಂತ ಹೆಚ್ಚು ಎತ್ತರವಿರುವ ಎವರೆಸ್ಟ್ ಶಿಖರವನ್ನು ನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚು ಜನ ಈಗಾಗಲೇ ಏರಿದ್ದಾರೆ. ಆದರೆ ಕೈಲಾಸ ಪರ್ವತವನ್ನು ಯಾರಿಂದಲೂ ಕೂಡ ಈ ತನಕ ಏರಲು ಸಾಧ್ಯವಾಗಲಿಲ್ಲ. ಇದೊಂದು ನಿಜವಾಗಿಯೂ ಆಶ್ಚರ್ಯಕರ ಸಂಗತಿ. ಹಿಂದೂ ಧರ್ಮದ ಪ್ರಕಾರ ಈ ಪರ್ವತ ಮಹಾದೇವನ ನಿವಾಸ. ಈ ಪರ್ವತದ ಬಗೆಗಿನ ಕಥೆಗಳು ನಿಜವಾಗಿ ಮೈಥಾಲಜಿ ಅಲ್ಲ, ಇದು ಇತಿಹಾಸ ಎಂದೇ ಹೇಳಬೇಕು. ಹಾಗೆ ನೋಡಿದರೆ ಈ ಪರ್ವತವನ್ನು ಕೇವಲ ಪುಣ್ಯಾತ್ಮರು ಮಾತ್ರ ಏರಿ ಹೋಗಬಲ್ಲರು. ಹಾಗಂತ ಅಂತಹ ಪುಣ್ಯಾತ್ಮರು ಈ ಭೂಮಿಯಲ್ಲಿ ಇರುವುದು ವಿರಳ. ಮಿಲಾರೆಪ ಎಂಬ ಟಿಬೇಟಿಯನ್ ಸಂತ ಈ ಪರ್ವತವನ್ನು ಏರಿ ಹೋದವನಂತೆ ಇತಿಹಾಸ ಹಾಗೆ ಹೇಳುತ್ತದೆ. ಆದರೆ ವಿಜ್ಞಾನಿಗಳು ಇದನ್ನು ನಂಬುವುದಿಲ್ಲ. ಅವರ ಪ್ರಕಾರ ಈ ಪರ್ವತದಲ್ಲಿ ರೇಡಿಯೇಷನ್ ಹೆಚ್ಚು ಇದೆ. ಹೀಗಾಗಿ ಯಾರೇ ಹೈಕಿಂಗ್ ಮಾಡಲಿಕ್ಕೆ ಹೋಗಿದರೂ ಕೂಡ ಅವರಿಗೆ ಅಸ್ವಸ್ಥತೆ ಕಾಡುತ್ತದೆ, ಲೂಸಿನೇಷನ್ ಪ್ರಾರಂಭ ಆಗುತ್ತದೆ, ವಾಂತಿ ಬಂದಂತಹ ಅನುಭವವಾಗುತ್ತದೆ. ಇನ್ನೊಂದು ಕಾರಣವೆಂದರೆ ಈ ಪರ್ವತದ ಶಿಖರಾಗ್ರ ಅರವತ್ತೈದು ಡಿಗ್ರಿ ಶಾರ್ಪ್ ಆ್ಯಂಗಲ್ನಲ್ಲಿ ಇರುತ್ತದೆ. ಹೀಗಾಗಿ ಪರ್ವತಾರೋಹಿಗಳಿಗೆ ಒಂದು ಸವಾಲಾಗುತ್ತದೆ. ಆದರೆ ಅಚ್ಚರಿಯ ವಿಷಯವೆಂದರೆ ಈ ಪರಿಸ್ಥಿತಿಯಲ್ಲಿ ಕೂಡ ಮಿಲಾರೇಪ ಹೇಗೆ ಏರಿದರು? ವೈಜ್ಞಾನಿಕವಾಗಿ ಹೇಳುವುದಾದರೆ ಆಕ್ಸಿಸ್ ಮುಂಡಿ ಅನ್ನೋ ಒಂದು ತತ್ವ ಇರುತ್ತದೆ. ಇದನ್ನು ವಿಜ್ಞಾನಿಗಳು ಅಂತರಿಕ್ಷದ ಬಗ್ಗೆ ಅಧ್ಯಯನದಲ್ಲಿ ತಿಳಿಸುತ್ತಾರೆ. ಆಕ್ಸಿಸ್ ಮುಂಡಿ ಅಂದರೆ ಭೂಮಿಯ ಅಕ್ಷ. ಶಾಕ್ ಆಗೋ ಸಂಗತಿ ಏನೆಂದರೆ ಕೈಲಾಸ ಪರ್ವತ ನಾರ್ತ್ ಪೋಲ್ನಿಂದ ಸರಿಯಾಗಿ ಆರು ಸಾವಿರದ ಆರುನೂರ ಅರವತ್ತ ಆರು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಸೌತ್ ಪೋಲ್ನಿಂದ ಹದಿಮೂರು ಸಾವಿರದ ಮುನ್ನೂರ ಮೂವತ್ತೆರಡು ಕಿಲೋಮೀಟರ್. ಇನ್ನು ಕೆಲವರು ಈ ಪರ್ವತವನ್ನು ಇದು ಪರ್ವತ ಅಲ್ಲ, ಮ್ಯಾನ್ ಮೇಡ್ ಪಿರಾಮಿಡ್ ಎಂದು ಹೇಳುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಚೀನಾದ ಸರ್ಕಾರ ಇಟಾಲಿಯನ್ ತಂಡವೊಂದಕ್ಕೆ ಈ ಪರ್ವತ ಏರುವ ಅವಕಾಶ ನೀಡಿತ್ತು. ಆದರೆ ಅವರು ಅದನ್ನು ನಿರಾಕರಿಸಿದರು. ನಂತರ ಎರಡು ಸಾವಿರದ ಒಂದರಲ್ಲಿ ಸ್ಪ್ಯಾನಿಷ್ ತಂಡವೊಂದನ್ನು ಕಳುಹಿಸಿದರು. ಅದು ಕೂಡ ಏರಲು ವಿಫಲವಾಯಿತು. ಇದಾದ ನಂತರ ಎರಡು ಸಾವಿರದ ಒಂದರಿಂದ ಚೀನಾ ಕೂಡ ಈ ಪರ್ವತದ ಮೇಲೆ ಏರಲು ಶಾಶ್ವತ ನಿರ್ಬಂಧವನ್ನೇ ಹೇರಿದೆ. ರಷ್ಯಾದ ಸರ್ಜ್ ಸಿಟ್ಟಾಕೋವ್ ಎಂಬ ಹೈಕರ್ ತನ್ನ ಅನುಭವ ಹಂಚಿಕೊಂಡಿದ್ದ. ಅವನು ಹೇಳ್ತಾನೆ, ಕೈಲಾಸ ಹತ್ತಲು ಹೋದಾಗ ನನ್ನ ಮನಸ್ಸು ಭಾರವಾಗಿ ಬಿಟ್ಟಿತ್ತು. ದೈಹಿಕವಾಗಿ ದುರ್ಬಲತೆ ಅನುಭವಿಸಿದೆ. ಅಂತಿಮವಾಗಿ ಹತ್ತದೆ ಹಿಂತಿರುಗಿ ಬಂದುಬಿಟ್ಟೆ. ಇನ್ನೊಂದು ತಂಡ ನಾಲ್ಕು ಜನದ ಹೈಕರ್. ಕಳವಳದ ಸಂಗತಿ ಏನೆಂದರೆ ಏಳು ದಿನಗಳ ನಂತರ ಅವರು ಬಂದಾಗ ಅವರ ಮುಖವೇ ಬದಲಾಗಿತ್ತು. ಅವರು ಆರು ವರ್ಷ ಹಿರಿಯರಾದಂತೆ ಕಾಣುತ್ತಿದ್ದರು. ಅವರ ಕೂದಲು ಹಾಗೂ ಉಗುರುಗಳು ಬೆಳೆದು ಹೋಗಿದ್ದವು. ಶರೀರ ದುರ್ಬಲವಾಗಿತ್ತು. ಕೆಲವೇ ದಿನಗಳಲ್ಲಿ ಅವರ ಆಯಸ್ಸು ಬಹಳಷ್ಟು ಜಾಸ್ತಿಯಾದಂತೆ ಕಂಡಿತ್ತು. ನಂತರ ಅವರು ಆಸ್ಪತ್ರೆಗೆ ದಾಖಲಾದರು. ಆದರೂ ಕೂಡ ಬದುಕಿ ಉಳಿಯಲಿಲ್ಲ. ಇದನ್ನು ಕೇಳಿದ ಮೇಲೆ ನಿಜಕ್ಕೂ ಟೈಮ್ ಟ್ರಾವೆಲ್ ಎನ್ನುವುದು ಇದೆಯಾ ಅಂತ ನಮಗೆ ಅನ್ನಿಸುತ್ತದೆ. ಡಾಕ್ಟರ್ ಅರ್ನೆಸ್ಟ್ ಮುಲ್ಲಡ್ವೆ ಎಂಬ ರಷ್ಯನ್ ವಿಜ್ಞಾನಿಯ ಪ್ರಕಾರ ಪರ್ವತವು ನಿಜವಾಗಿ ಒಳಗಿನಿಂದ ಹಾಲೋ ಮೌಂಟೇನ್ ಆಗಿರಬಹುದು, ಇಲ್ಲವೇ ಇತಿಹಾಸದ ಅತಿ ದೊಡ್ಡ ಮ್ಯಾನ್ ಮೇಡ್ ಪಿರಾಮಿಡ್ ಆಗಿರಬಹುದು. ಇನ್ನು ಕೆಲವರ ಪ್ರಕಾರ ಕೈಲಾಸ ಪರ್ವತದಲ್ಲಿ ಒಂದು ತಿಂಗಳು ಕಳೆದರೆ ನಿಮ್ಮ ಜೀವಮಾನದ ಎರಡೂವರೆ ವರ್ಷ ಕಡಿಮೆ ಆದ ಹಾಗೆ. ಅದೆಲ್ಲ ನಿಜವಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಕೂಡ ಆಗಿದೆ. ಇನ್ನು ಕೆಲವು ಸ್ಯಾಟಲೈಟ್ ಇಮೇಜ್ಗಳ ಪ್ರಕಾರ ಈ ಪರ್ವತವು ಶಂಕರನ ಮುಖದ ಹಾಗೆ ಕಾಣುತ್ತದೆ. ಹಾಗೆ ಕಾಣುವುದು ನಿಜವಾಗಿ ಫೋಟೋ ಇಮೇಜಿನ ಎಡಿಟ ಅಲ್ಲ, ಕೆಲವು ಆಕೃತಿಗಳಲ್ಲಿ ನಮ್ಮ ಮನಸ್ಸಿಗೆ ಗೊತ್ತಿರುವ ಮುಖಗಳನ್ನು ನಮಗೆ ನಾವೇ ಕಂಡುಕೊಳ್ಳುತ್ತೇವೆ, ಅಂತಹ ಭ್ರಮೆಯ ಗೊತ್ತಿಲ್ಲ. ಹೀಗೆ ಎಲ್ಲವನ್ನು ಒಟ್ಟುಗೂಡಿಸಿ ನೋಡಿದರೆ ಕೈಲಾಸ ಪರ್ವತದ ರಹಸ್ಯಗಳು ಇವತ್ತಿಗೂ ಅಭೇದ್ಯ. ವಿಜ್ಞಾನಿಗಳಿಗೆ ಕೂಡ ಈ ಪರ್ವತದ ಶಕ್ತಿ ಅರ್ಥವಾಗಿಲ್ಲ. ಆದರೆ ನಮ್ಮ ವೇದಗಳು, ಪುರಾಣಗಳು ಈ ಪರ್ವತದ ಕುರಿತು ಬಹು ಮಾನ್ಯವಾದ ಕೆಲವು ಮಾಹಿತಿಗಳನ್ನು ಕೊಟ್ಟಿದೆ. ಅಂದರೆ ಪುರಾತನ ಕಾಲದ ಜನರು ಈ ಪರ್ವತದ ಶಕ್ತಿಯನ್ನು ಅನುಭವಿಸಿದ್ದರು. ಅವರು ಈ ಎತ್ತರ, ಈ ರೇಡಿಯೇಷನ್ ಎಲ್ಲವನ್ನು ಲಘುವಾಗಿ ತೆಗೆದುಕೊಂಡು ಅನುಭವದ ಆಧಾರದಿಂದಲೇ ಹಲವಾರು ಜ್ಞಾನಗಳನ್ನು ನಮಗೆ ಬಿಟ್ಟುಕೊಟ್ಟಿದ್ದಾರೆ. ಹೀಗಾಗಿ ಕೈಲಾಸ ಪರ್ವತ ಮಹಾದೇವನ ನಿವಾಸ. ಅವರ ಅನುಮತಿ ಇಲ್ಲದೆ ಯಾರಿಗೂ ಈ ಪರ್ವತವನ್ನು ಏರಲು ಸಾಧ್ಯವಿಲ್ಲ. ಅವರ ಅನುಮತಿ ಸಿಕ್ಕಾಗ ಮಾತ್ರ ಈ ಪರ್ವತವನ್ನು ಏರಬಹುದು ಎಂದು ನಮ್ಮ ಪುರಾತನ ಋಷಿಮುನಿಗಳು ಹೇಳುತ್ತಾರೆ. ಸ್ನೇಹಿತರೆ, ಈ ಎಲ್ಲ ರಹಸ್ಯಗಳ ಮೂಲಕ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಅದೇ ರೀತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.